ಎಲ್ಲರಿಗೂ ನಮಸ್ಕಾರಗಳು. ಪುಸ್ತಕ ಪರಿಚಯ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದು ನಾನು ಇಪ್ಪತ್ತಾರನೆಯ ಪುಸ್ತಕ ಪರಿಚಯ ಮಾಡಿಕೊಡುತ್ತಿದ್ದೇನೆ. ಆ ಪುಸ್ತಕದ ಹೆಸರು ಗುಡ್ಡದ ಗುಡುಗು, ತತ್ವಪದ ಸಂಕಲನ, ಶ್ರೀ ಪಂಚಾಕ್ಷರಿ ಬಸವಣ್ಣಪ್ಪ ಪೂಜಾರಿ ದಂಡಗುಂಡ. ಈ ಒಂದು ಪುಸ್ತಕ ಎರಡು ಸಾವಿರದ ಒಂಬತ್ತರಲ್ಲಿ ಪ್ರಕಟವಾಗಿದ್ದು, ಪ್ರಕಾಶಕರು ಶ್ರೀ ದಂಡಗುಂಡ ಬಸವಣ್ಣ ದೇವಸ್ಥಾನದ ಪೂಜಾರಿಗಳು, ಮುಕ್ಕಂ ದಂಡಗುಂಡ. ಈ ಒಂದು ಪುಸ್ತಕದ ಬೆಲೆ ಅರವತ್ತೈದು ರೂಪಾಯಿ. ಮುದ್ರಕರು ತತ್ವರಿತ ಮುದ್ರಣ ಆಫ್ಸೆಟ್ ಪ್ರಿಂಟರ್ಸ್, ಕಾಗದಗೇರಿ ಓಣಿ, ಗದಗ್. ಸಮರ್ಪಣೆ ಶ್ರೀ ದಂಡಗುಂಡ ನಂದಿ ಬಸವಣ್ಣನು ನನ್ನ ಆರಾಧ್ಯ ದೇವ, ಅವರ ದಿವ್ಯ ಸನ್ನಿಧಾನಕ್ಕೆ ಈ ನನ್ನ ಎರಡನೇ ಕೃತಿ ಗುಡ್ಡದ ಗುಡುಗು ತತ್ವಪದ ಸಂಕಲನವನ್ನು ನಾನು ಭಕ್ತಿಪೂರ್ವಕ ಮತ್ತು ಹೃದಯ ತುಂಬಿ ಸಮರ್ಪಿಸುತ್ತೇನೆ. ಆಶೀರ್ವಚನ ಸಂದೇಶ. ಕರ್ನಾಟಕ ಚೇತನ ನಾಡ ಶ್ರೀ ರತ್ನ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಪೂಜ್ಯ ಶ್ರೀ ಸಿದ್ಧತೋಟೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ ಕೋರಿಸಿದ್ದೇಶ್ವರ ಮಹಾಸಂಸ್ಥಾನ ಮಠ, ಶ್ರೀ ಕ್ಷೇತ್ರ ನಾಲ್ವಾರ, ತಾಲೂಕಾ ಚಿತ್ತಾಪುರ್, ಜಿಲ್ಲಾ ಕಲಬುರಗಿ. ಆಶೀರ್ವಚನ ಪರಮಪೂಜ್ಯ ಶ್ರೀ ಸದಾಶಿವ ಮಹಾಸ್ವಾಮಿಗಳು, ಶ್ರೀ ಕೊತ್ತಲ ಬಸವೇಶ್ವರ ಸಂಸ್ಥಾನ, ಸೇಡಂ, ಜಿಲ್ಲಾ ಕಲಬುರಗಿ, ಕರ್ನಾಟಕ. ಅದೇ ರೀತಿ ಮುನ್ನುಡಿ ಮುನ್ನುಡಿಯನ್ನು ಬರೆದವರು ಬಿ ಮಹಾದೇವಪ್ಪ, ಗುಲ್ಬರ್ಗ. ಇನ್ನು ಗುಡ್ಡದ ಗುಡುಗಿಗೆ ಮಿಂಚಿನ ಲೇಪನ, ಈ ಒಂದು ಲೇಖನ ಬರೆದವರು ಪ್ರೊಫೆಸರ್ ಸಿ ಎಂ ಪಟ್ಟದಾರ್, ಸಂಪಾದಕರು, ಸ್ನೇಹಗಂಗಾ ಮಾಸಪತ್ರಿಕೆ, ಯಾದಗಿರಿ. ಅದೇ ರೀತಿ ಈ ಪುಸ್ತಕಕ್ಕೆ ದಾನಿಗಳ ಕಿರುಪರಿಚಯ ಮತ್ತು ಅವರ ಫೋಟೋ ಕೂಡ ಇದೆ. ದಿವಂಗತ ಅಣ್ಣಾರಾವ್ ಮಾ ಪ, ಶ್ರೀಮತಿ ನೀಲಮ್ಮ ಮಾ ಪ ಸಹ ಪರಿವಾರ. ಶ್ರೀ ಪಂಚಾಕ್ಷರಿ ತಂದೆ ಬಸವಣ್ಣಪ್ಪ ಪೂಜಾರಿ ದಂಡಗುಂಡ್ ಆ ಒಂದು ದಾನಿಗಳ ಕಿರುಪರಿಚಯವನ್ನು ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಕವಿಯ ನುಡಿ ಮುತ್ತು ನಮನ ಕೂಡ ಇದರಲ್ಲಿ ಇದೆ. ಇದು ಶ್ರೀ ಪಂಚಾಕ್ಷರಿ ತಂದೆ ಬಸವಣ್ಣಪ್ಪ ಪೂಜಾರಿ ದಂಡಗುಂಡ್ ಇವರು ಬರೆದಿರುವುದಾಗಿದೆ. ಇನ್ನು ಪರಿವಿಡಿಯಲ್ಲಿ ಮುನ್ನುಡಿ, ಗಜಾನನ ಸ್ತೋತ್ರ, ಶ್ರೀ ದಂಡಗುಂಡ ನಂದಿ ಬಸವನ ಸ್ತೋತ್ರ, ಗುರು ಸಾರ್ವಭೌಮ, ನಾನಿನ್ನ ದಾಸನಪ್ಪ, ನಂಬಿ ಬಂದೇನು ತಂದೆ, ದಂಡ ದಡ ಗುಂಡಕ್ಕೆ ಹೋಗೋಣ, ಬಾರಣ್ಣ, ಎಲ್ಲಾದರೂ ಹಾಕು, ಬೋಧ ಕೊಟ್ಟನು, ಕೈಲಾಸ ಕಾಣಿರೋ, ನಂದೀಶ, ನಿಜವಾದ ದೇವಾಲಯ, ಸ್ಮರಿಸೋ ಬಸವನ ನಾಮ, ಬಜಾರ, ಗುರುಪದೇಶ, ಗುರುರಾಯನ ಮಹಿಮೆ, ಬಂತು ಗಾಳಿ, ಬಸವನ ನಾಮಸ್ಮರಣೆ, ಬೆಟ್ಟದಲ್ಲಿ ಸುಕ್ಷೇತ್ರ, ವಾರ ಮಾಡಮ್ಮ, ಹಿರೇಮಠದ ಗುರುದೇವ, ನುಡಿಯಿತು ಎಣೆ, ನುಡಿಯಿತು ವೀಣೆ, ಹಿಗ್ಗಬೇಡ, ಝಳಕ, ಸೋರುವ ಕೊಡ, ಮರುಗುವುದು ಯಾಕೋ, ರೇಡಿಯೋ ನೋಡಿರಿ, ಸುಳ್ಳಿನ ಸಂಸಾರ, ಕಸ ಹೊಡೆದು ಹಸನ ಮಾಡು, ಸಂಹಾರ ಮಾಡು, ಬರಬೇಡ ಕೋಡಿ, ಭಜನೆ ಮಾಡೋಣ, ತಿಳಿದುಕೋ ಮನವೇ, ಬೇರಿಕಿ, ನುಡಿಯೋ ನೀ ಬಸವನಾಮ, ಮೋಹಿಸಿ ಮರುವಿನಲ್ಲಿ ಬೀಳಬೇಡ, ಎಂಥ ಜನ, ಪಾತರಗಿತ್ತಿ, ಗಂಡನ ಮನೆಗೆ ಹೋಗವ್ವ, ಸುಖ, ಗಳಿಸಿಕೊಟ್ಟ, ಬಡಿವಾರ, ಗೆಳೆಯ, ನನ್ನ ಗಂಡ, ಹೂಗಾರ, ಪಟವಾದಿ, ಹುತ್ತು, ಆಶೆಗಾರ, ಕಿರಿಕಿರಿ ಕೂಸು, ಇವನೆಂಥ ಗಂಡ, ಬಸವ ಬಾಯಲ್ಲಿ, ಎಲ್ಲ ಬಲ್ಲವ ನೀನು, ಗಂಡನ ಮಾಡಿಕೊಂಡೆ, ಪೋಲಕ, ಮುಕ್ತಿಯ ಮಂದಿರ ದೇವನ, ದೊಡ್ಡಣ್ಣ ಬಸವಣ್ಣ, ಬಾಳ್ವೆ ಮಾಡಬೇಕು, ಕಣ್ಣು ತೆರೆದು ನೋಡಣ್ಣ, ಕಡೆಯ ಸಂತಿ, ನೆಂಟಸ್ಥಾನ, ಬಸವನ ಲೀಲೆ, ಮಾನವ ಜನ್ಮ, ಬಸವನ ನೆನೆ, ದೇವನಿರುವ ದೇಗುಲ, ಸೆರೆ ಹಿಡಿದವನ, ದಯ ತೋರು, ಪುಣ್ಯಸ್ಥಾನ, ವಿಶ್ವವ್ಯಾಪಿ, ಮೂರು ರೂಪಾಯಿಗೆ ಆರು ಸಾಮಾನು, ಶ್ರೀಕಲ್ಪ, ಕೇಳೋ ಮಾತು, ಮಾಡಿಕೋ ಅರ್ಪಣ, ಯಾಕ್ ಬಂದಿ ಬೋಡಿ ಈ ಜನ್ಮ, ನೋಡು ನೀನೊಮ್ಮೆ, ಒಗಟ, ನಿನ್ನ ನಂಬಿದ ನಾನು, ಕುಡಿದು ನೀ ಕೆಡಬೇಡ, ಕುಡಿದು ನೀ ಕೆಡಬೇಡ, ಗುಡ್ಡ ಗುಡುಗಿತ್ತು, ಮಂಗಳ ಹಾಡು, ಶರಣು ಶರಣಾರ್ಥಿ. ಈ ರೀತಿ ಪರಿವಿಡಿಯಲ್ಲಿ ಒಂದು ಗುಡ್ಡದ ಗುಡುಗು ಅಂತ ತತ್ವಪದಗಳು ಇದರಲ್ಲಿ ಇವೆ. ಅದೇ ರೀತಿ ಬೆನ್ನುಡಿ ಸಿ ಎಂ ಪಟ್ಟೇದಾರ್ ಅವರು ಬರೆದಿದ್ದಾರೆ, ಅದನ್ನು ನಾನು ಓದುತ್ತೇನೆ. ಹತ್ತೊಂಬತ್ ನೂರ ಎಂಬತ್ತೆರಡರಲ್ಲಿ ಚಿತ್ತಾಪುರ್ ತಾಲೂಕಿನ ಅಳ್ಳಳ್ಳಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಾನು ಅಧ್ಯಾಪಕನಾಗಿದ್ದಾಗ ಗ್ರಾಮದ ಹೊರವಲಯದ ಶ್ರೀ ಅಯ್ಯಪ್ಪಯ್ಯ ಗುದ್ದುಗೆ ಪಕ್ಕದ ಕೋಣೆಯೊಂದರಲ್ಲಿ ವಾಸವಾಗಿದ್ದೆ. ನಾನಾಗ ಮದ್ರಾಸ್ ವಿಶ್ವವಿದ್ಯಾಲಯದ ಎಂ ಎಡ್ ಪದವಿಗಾಗಿ ಅಭ್ಯಾಸ ಮಾಡುತ್ತಿದ್ದೆ. ಅಳ್ಳಳ್ಳಿಯಿಂದ ಸುಮಾರು ಮೂರು ಕಿಲೋಮೀಟರ್ ದೂರದ ಎತ್ತರದ ಗುಡ್ಡಗಾಡಿನ ಹಳ್ಳಿ ಸುಕ್ಷೇತ್ರ ದಂಡಗುಂಡದಿಂದ ಕೆಲ ವಿದ್ಯಾರ್ಥಿಗಳು ಪ್ರೌಢಶಾಲೆಗೆ ಬರುತ್ತಿದ್ದರು. ಆ ಗುಂಪು ಆಗಾಗ್ಗೆ ನನ್ನ ಕೋಣೆಗೆ ಭೇಟಿ ಕೊಡುತ್ತಿತ್ತು. ಅದರಲ್ಲಿ ಓರ್ವ ಬಾಲಕ ಯಾವುದೋ ಗಹನವಾದ ಚಿಂತೆಯಲ್ಲಿ ಮುಳುಗಿದಂತೆ ಏನನ್ನೋ ಚಿಂತಿಸುತ್ತಿರುವ ರೀತಿ ಮೂಡಿಯಾಗಿರುತ್ತಿದ್ದ.
ನಾನು ಅದನ್ನು ವಿಶೇಷವಾಗಿ ಗಮನಿಸುತ್ತಿದ್ದಾಗಲೇ ಶ್ರೀ ಗು ದಂಡಗುಂಡ ಬಸವಣ್ಣನ ಅರ್ಚಕ ಕುಟುಂಬದ ಆ ಹುಡುಗ ಬಾಲ್ಯದಿಂದಲೇ ಆಧ್ಯಾತ್ಮಿಕ ಭಾವವನ್ನು ಮೈಗೂಡಿಸಿಕೊಂಡು ಕವಿತೆ ಬರೆಯುವ ಹವ್ಯಾಸ ಹಚ್ಚಿಕೊಂಡಿರುವುದು ಬೆಳಕಿಗೆ ಬಂತು. ಕ್ರಮೇಣ ಆ ಹುಡುಗ ಪಂಚಾಕ್ಷರಿ ಪೂಜಾರಿ ನನ್ನ ಆತ್ಮೀಯ ಖಾಸಾ ಶಿಷ್ಯರಲ್ಲಿ ಒಬ್ಬನಾದ. ನನ್ನ ಅಧ್ಯಾಪನ ವೃತ್ತಿಯಲ್ಲಿ ನಾನು ಅಭಿಮಾನ ಪಡುವ ಕೆಲವೇ ಕೆಲವು ವಿದ್ಯಾರ್ಥಿಗಳಲ್ಲಿ ಪಂಚಾಕ್ಷರಿ ಒಬ್ಬನೆಂಬುದು ನನ್ನ ಹೆಮ್ಮೆಗೆ ಗರಿ ಮೂಡಿಸಿರುವ ವಿಷಯ ಅಂತ ಸಿ ಎಂ ಪಟ್ಟೇದಾರವರು ಬರೆದಂಥ ಬೆನ್ನುಡಿ ಇದಾಗಿದೆ. ಅದೇ ರೀತಿ ಇದರಲ್ಲಿ ನನಗೆ ಇಷ್ಟವಾದ ಒಂದು ಕವನ ಓದುತ್ತೇನೆ. ತತ್ವಪದ ಇದು ಆಗಿದ್ದು ಅದನ್ನು ಕೂಡ ನಾನು ಓದಲು ಬಯಸುತ್ತೇನೆ. ಈ ಒಂದು ತತ್ವಪದಗಳು ಇಂದಿನ ಜನಾಂಗಕ್ಕೆ ಬಹಳ ಮುಖ್ಯವಾಗಿದೆ. ಇದನ್ನು ಎಲ್ಲರೂ ತೆಗೆದುಕೊಂಡು ಓದಿದ್ದೇ ಆದರೆ ಬರೆಯುವ ಕಲೆ ತಮಗೂ ಕೂಡ ಬರ್ತದೆ ಅಂತ ನಾನು ಹೇಳಲು ಬಯಸುತ್ತೇನೆ. ನಾನು ಈಗ ಓದ ಬಯಸುವ ಒಂದು ತತ್ವಪದ ಬಸವನ ನೆನೆ. ಭವದಲ್ಲಿ ಬಸವನ ನೆನೆ ಮೊದಲು, ಬಾಳ ದಿನ ಬದುಕಲು ಇಡೆಯೋಳು, ಮತ್ತೆ ಮತ್ತೆ ಹುಟ್ಟಿನಿ ಬರುವುದಿಲ್ಲ, ಮಾನವ ಜನ್ಮ ಕಡೆ ಈ ಛವಕ್ಕೆಲ್ಲ. ಸೃಷ್ಟಿ ವಿಕೋಪವು ತಡೆಯುವುದಿಲ್ಲ, ಅಲ್ಲಲ್ಲಿ ಭೂಕಂಪವು ನಡೆಯುವು ಎಲ್ಲ. ದಿನೇ ದಿನೇ ಸಾವು ಜನರಿಗೆ ಬಿಟ್ಟಿಲ್ಲ, ನಾವು ನೀವು ಬಹಳ ದಿನ ಉಳಿಯೋದೇ ಇಲ್ಲ. ಬಸವ ಬಸವ ಎಂದು ಭವನೆಯಲ್ಲಿ ಭವಬಾಧೆಗಳನ್ನು ಕಳೆದು ಕಳೆದುಳಿಯೋ, ಭವಬಂಧನದಿಂದ ದೂರುಳಿಯೇ, ಬಸವನ ನಾಮವು ನಿತ್ಯ ನೀ ನೆನೆಯೋ. ಕರುವಿನ ಕುಡಿಯೊಂದು ಖುಷಿ ಪಡುವಿ, ಕರ್ಮ ಶರೀರವೆಂದು ಮರೆತಿರುವಿ, ಕಣ್ಣು ತುಂಬ ನೋಡಿ ಹರಸಿರುವಿ, ಕಾಲ ಉರುಳುವುದು ಅರಿಯದಿರುವಿ. ನರಜನ್ಮ ಸ್ಥಿರವಲ್ಲೋ ತಮ್ಮ, ವ್ಯರ್ಥ ಕಾಲ ಕಳೆಯಿತು ಈ ಜನ್ಮ, ದಂಡಗುಂಡ ಪುಣ್ಯಕ್ಷೇತ್ರ ಧಾಮ, ನಿತ್ಯ ನೆನೆಯೋ ನೀ ಬಸವನ ನಾಮ ಅಂತ ಈ ಒಂದು ತತ್ವಪದ ನನಗೆ ಬಹಳ ಇಷ್ಟವಾಯಿತು. ಬಸವ ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ. ಮತ್ತು ಇಂದು ಶಾಲೆ ಪ್ರಾರಂಭವಾಗುತ್ತಿರುವ ಕಾರಣ ನನಗೆಲ್ಲ ಪೋಷಕರಲ್ಲಿ ಬೇಡಿಕೊಳ್ಳುವುದೇನೆಂದರೆ, ದಯವಿಟ್ಟು ನಿಮ್ಮ ಗ್ರಾಮದಲ್ಲಿರುವ ಸರ್ಕಾರಿ ಶಾಲೆಗೆ ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ನಿಮ್ಮ ಮಕ್ಕಳನ್ನು ವಿದ್ಯಾಭ್ಯಾಸ ಮಾಡಿಸಿ. ಅಲ್ಲಿ ಎಲ್ಲ ಉಚಿತವಾಗಿರುತ್ತದೆ. ಒಂದಿಷ್ಟು ಸಮಯ ನಿಮ್ಮ ಮಕ್ಕಳಿಗೆ ನೀವು ಕೊಡುವುದಾದರೆ ಮಕ್ಕಳು ಉನ್ನತ ಒಂದು ಸ್ಥಾನಕ್ಕೆ ಬರುತ್ತಾರೆ ಅಂತ ಹೇಳಲು ಬಯಸುತ್ತಾ, ಎಲ್ಲರೂ ಇವತ್ತು ಮಕ್ಕಳಿಗೆ ಶಾಲೆಗೆ ಕಳಿಸಿಕೊಡಿ ಅಂತ ನಾನು ಈ ಮೂಲಕ ಕೇಳಿಕೊಳ್ಳುತ್ತಾ, ನಾನು ಈ ಗುಡ್ಡದ ಗುಡುಗು ತತ್ವಪದ ಸಂಕಲನ ಶ್ರೀ ಪಂಚಾಕ್ಷರಿ ಬಸವಣ್ಣಪ್ಪ ಪೂಜಾರಿ ದಂಡಗುಂಡಿಯವರ ಒಂದು ಭೇಟಿಯಾಗಿದ್ದಾಗ ಅವರು ನನಗೆ ಕೊಟ್ಟಂಥ ಈ ಪುಸ್ತಕಗಳು ನನಗೆ ತುಂಬ ಇಷ್ಟವಾದವು. ಇದರಲ್ಲಿ ಒಳ್ಳೊಳ್ಳೆ ತತ್ವಪದಗಳ ಸಂಗ್ರಹ ಇದು ಪುಸ್ತಕ ಆಗಿದ್ದು, ದಯವಿಟ್ಟು ಎಲ್ಲರೂ ಇಂಥ ಪುಸ್ತಕಗಳನ್ನು ಓದಬೇಕು. ಇಂದಿನ ಮಕ್ಕಳಿಗೆ ಪುಸ್ತಕ ಓದು ಹಚ್ಚಿ ಅಂತ ನಾನು ಹೇಳುತ್ತಾ ಈ ಪುಸ್ತಕ ಪರಿಚಯ ಕಾರ್ಯಕ್ರಮ ಇಲ್ಲಿಗೆ ಮುಗಿಸುತ್ತೇನೆ. ಮುಂದಿನ ಪುಸ್ತಕದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರಗಳು. ತಮಗೆ ಈ ವಿಡಿಯೋ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಬರೆಯುವುದನ್ನು ಮಾತ್ರ ಮರೆಯಬೇಡಿ. ಧನ್ಯವಾದಗಳು.